Kantara chapter one movie hit ಆಗಕ್ಕೆ ಕಾರಣ ಅಂದ್ರೆ ಅದ ಅದರ ಕ್ಲೈಮ್ಯಾಕ್ಸ್. ಈ ಕ್ಲೈಮ್ಯಾಕ್ಸ್ ಇಂದ್ರನ ಕಾಂತಾರ ಮೂವಿ ಒಂದು ಬಹಳಷ್ಟು ಹೈ ಲೆವೆಲ್ ಒಳಗೆ ಹಿಟ್ಟನ್ನು ಕಾಣ್ತು. ಇಂದಿನ ಈ ವಿಡಿಯೋದಾಗ ನಾವು ಅದ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡೋಣ. ಕಾಂತಾರ ಮೂವಿ ಕ್ಲೈಮ್ಯಾಕ್ಸ್ ಎಲ್ಲಿಂದ ಸ್ಟಾರ್ಟ್ ಆಕೈತೆ ಅಂದ್ರೆ, ಏನ್ ಇವರು ಕಾಂತಾರದವರ ತಮ್ಮ ದೈವಗಳನ್ನ ಒಂದ ಅವರಿಗೆ ಅಂದ್ರೆ ರಾಜ ಮನೆತನದವ್ರಿಗೆ ಏನು ಒಪ್ಪಿಸ್ತಾರಲ್ಲ, ಒಂದು ಒಂದು ಗುಡಿ ಕಟ್ಟಿರ್ತಾರೋ, ಆ ಗುಡಿಗೋಸ್ಕರ ಇವರು ತಮ್ಮ ದೈವವನ್ನ ಅರ್ಪಣೆ ಮಾಡ್ತಾರೋ. ಯಾವ ಕಾರಣಕ್ಕಂದ್ರ ಅವರು ತಂದಂತ ಒಂದು ಶಿವನ ಒಂದು ಇದ ಅದ ಬಿರುಕು ಬಿಟ್ಟಿರ್ತೈತಿ. ಆ ಕಾರಣಕ್ಕೆ ಇವರು ತಮ್ಮ ದೇವರನ್ನ ಅವರಿಗೆ ನೀಡ್ತಾರೋ. ಇಲ್ಲಿಂದ್ರನ ಇವ್ರು ಕಾಂತಾರ ಒಳಗ ಸಮಸ್ಯೆಗಳು ಸ್ಟಾರ್ಟ್ ಆಕಾವು. ಆ ಸಂದರ್ಭದಾಗ ಏನಾಗಿರ್ತೈತೆ ಅಂದ್ರೆ, ಇವ್ರು ಏನಿರ್ತಾರ ರಾಜಮನೆತನದವ್ರ, ಅವರು ರಾಜಮನೆತನದವ್ರಕ್ಕಿಂತ ಅವರು ಒಂದು ಬೇರೆ ಜನಾಂಗದವ್ರ ಜೋಡಿ ಒಂದು ಕೈಯನ್ನ ಜೋಡಿಸಿರ್ತಾರೋ. ಅಂದ್ರ ಇವ್ರು rukmini vasanth ಆಗ್ಲಿ ಮತ್ತು ರಾಜ ಆಗ್ಲಿ ಎಲ್ಲರೂ ಕೂಡ ಒಂದು ಕೆಟ್ಟ ಜನಗಳಾಗಿರ್ತಾರ. ಇವ್ರು ಅಷ್ಟರು ಮೇನ್ ಮೋಟಿವ್ ಏನಂದ್ರ ಕಾಂತಾರದವ್ರನ್ನ ಎಲ್ಲಾರನ್ನು ಕೊಂದು ಹಾಕೋದು ಇವರ ಮೇನ್ ಮೋಟಿವ್ ಆಗಿರ್ತೈತಿ. ಅದ್ರೊಳಗ rukmini vasanth ಅವರ ಮೇನ್ ರೋಲನ್ನು ವಹಿಸ್ತಾರೋ. ಅಂದ್ರ ಒಂದು ವಿಲನ್ ಪಾತ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರ ಅವ್ರದ ಐತಿ ಈ ಮೂವಿ ಒಳಗ. ಅದ ಕಾರಣಕ್ಕನ ಇವರೆಲ್ಲ ಪ್ಲ್ಯಾನ್ ಹಾಕಸ ಒಂದು ಅವರು ದೇವರುಗಳನ್ನೆಲ್ಲ ತಗೊಂಡ್ ಬಂದ್ ಕಸ ತಮ್ಮ ಗುಡಿ ಒಳಗಿಟ್ಟ ಅವುಗಳನ್ನ ಬಂಧಿಸ್ತಾರೋ. ಅಂದ್ರೆ ಕಾಡು ಪಪ್ಪಗಳನ್ನ ಹಾಕಸ ಅವ್ರ ದೇವ್ರುಗಳನ್ನೆಲ್ಲ ಬಂಧಿಸಿ ಕಸ ಇವರು ಕಾಂತಾರದವ್ರನ್ನ ಕೊಲ್ಲಾಕ ಒಂದು ಸ್ಕೆಚ್ ಅನ್ನ ರೆಡಿ ಮಾಡ್ತಾರೋ. ಆ ಸಂದರ್ಭದಾಗ ಏನಾಗೈತೆ ಅಂದ್ರೆ ಕಾಂತಾರ ಜನಗಳಿಗೂ ಮತ್ತು ಈ ರಾಜರ ಒಂದು ಏನಿರ್ತಾರಲ್ಲ ಇವ್ರಿಗೆ ಇವ್ರಿಗೆ ಯುದ್ಧ ಸ್ಟಾರ್ಟ್ ಆಗೈತಿ. ಈ ಯುದ್ಧದೊಳಗ ಫಸ್ಟ್ನೇಕ ಒಂದು ಕಾಂತಾರದವರ ಫುಲ್ ಇದ್ರ ಹೋಗಿರ್ತಾರೋ, ಅಂದ್ರೆ ಎಲ್ಲರನ್ನೂ ಕೊಂದ್ ಕಸ ಮುಂದೆ ಹೋಕಾರು ಮತ್ತು ಆ ಜನಾಂಗದವ್ರು ಕೂಡ ಬರ್ತಾರೋ. ಅವರನ್ನು ಕೂಡ ಒಂದು ಸಂಭಾರ ಮಾಡ್ಕೊಂಡು ಹೋಗುವಾಗ ಲಾಸ್ಟಕ್ಕೆ ರಾಜ ಅಂದ್ರೆ ಅವ್ ಏನು ಇವ್ರು ಏನಿರ್ತಾರಲ್ಲ ರಾಜ, ಇವನ ಮೈ ಮೇಲೆ ಒಂದು rukmini vasanth ಅವರ ಅಂದ್ರೆ ಕನಕವತಿ, ಈ ಮೂವಿ ಒಳಗೆ ಅವರ ಪಾತ್ರ ಕನಕವತಿ ಅಂತ ಐತ್ಲ, ಆ ಕನಕವತಿಯ ಅಜ್ಜನನ್ನ ಆತನ ಮೈ ಮೇಲೆ ಹಾಕಿರ್ತಾಳು ಯಾರ rukmini vasanth ಅವರ. ಅಂದ್ರೆ ಇವರು ಮಾಟದ ಪ್ರ ಒಂದು ಪ್ರಭಾವದಿಂದ ಈಕೆ ಅವನ ಮ್ಯಾಗ ಒಂದು ತಮ್ಮ ಅಜ್ಜನನ್ನ ಕರಿಸ್ ಕಸ ಮತ್ತು ಏನು rishabh shetty ಇದನ್ನಲ್ಲ ಅವನ ಜೋಡಿ ಮೊದಲೇ ಇದ್ದಾಗನ ಆತನ ಎಲ್ಲ ವಸ್ತುಗಳನ್ನ ಸಂಗ್ರಹ ಮಾಡಿರ್ತಾಳು. ಅವುಗಳ ಸಹಾಯದಿಂದ ಆತನನ್ನ ಒಂದು ಸಂಭಾರ ಯಾವ ರೀತಿಯಾಗಿ ಮಾಡೋದಂತೇಳಿ ಒಂದು ಕತ್ತಿ ಕೂಡ ರೆಡಿ ಮಾಡಿ ಆತನಿಗೆ ಒಂದು ಇದನ್ನ ಕಲಿಸ್ ಕಾಸ ಕಳಿಸ್ತಾಳು ಆ ಯುದ್ಧ ಮಾಡಕ. ಈಗ ರಾಜಾಗ ಮತ್ತು ಕಾಂತಾರದ ಜನಗ ಯುದ್ಧ ಸ್ಟಾರ್ಟ್ ಆಗೈತಿ. ಇದ್ರೊಳಗ ರಾಜ ಒಟ್ಟ ಸೋಲ್ತಾವ್ರಲ್ಲ, ಅವಾಗ ನಮ್ಮ ಏನಾಕೈತಿ ಅಂದ್ರೆ ನಮ್ಮ ಹೀರೋ ವಾಪಸ್ ಹೋಗಿ ಕಸ ತಮ್ಮ ಏನು ಒಂದು ಗುಹೆಗತೆ ಇರ್ತೈತಲ್ಲ ಅದ್ರ ಹೋಗಿ ಜಿಗಿತಾನು. ಅಲ್ಲಿ ಒಂದು ಬ್ರಹ್ಮ ರಾಕ್ಷಸ ಕೂಡ ಇರ್ತೈತಿ. ಅದ್ರ ಜೋಡಿ ಫೈಟ್ ಮಾಡಿ ಆ ಬಳಕ ಶಿವನ ಒಂದು ತ್ರಿಶೂಲವನ್ನ ಕೈಯಾಗ ಹಿಡಿದ ತಕ್ಷಣ ಒಂದು ಶಿವನ ಅವತಾರವನ್ನ ತಾಳ್ತಾನು, ಅಂದ್ರೆ ಶಿವನ ಗಣದ ಅವತಾರವನ್ನ ತಾಳ್ತಾನು. ಆ ನಂತರ ವಾಪಸ್ ಮತ್ತೆ ಮೈದಾನಕ್ಕೆ ಬರ್ತಾನು. ಇಲ್ಲಿ ನಡೆದನ ಒಂದು ಕ್ಲೈಮ್ಯಾಕ್ಸ್ ಏನಂತ ಹೇಳ್ಬೋದು ನಾವು. ಇಲ್ಲೇ ಏನ ಒಂದು ಕ್ಲೈಮ್ಯಾಕ್ಸ್ ನಡೀತಿಲ್ಲ, ಇದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೈತಿ. ಇಲ್ಲೇ ಒಂದು ಮೇನ್ ಪಾಯಿಂಟ್ ಅಂದ್ರೆ rukmini vasanth ಅವ್ರನ್ನ ಯಾವ ರೀತಿಯಾಗಿ ಕೊಲ್ತಾನಂದ್ರ ಒಂದು ಹೆಣ್ಣು ದೇವರನ್ನ ಅವಾಣಿ ಅಂದ್ರೆ ಚಾಮುಂಡಿ ದೇವಿ ಆತನ ಮೈ ಮೇಲೆ ಬಂದ ಕಸ ಅಂದ್ರೆ rishabh shetty ಯ ಮೈ ಮೇಲೆ ಬಂದ ಕಸ ಒಂದ ಇವನ ಇಕ್ಕಿನನ್ನ ಕೊಲ್ತಾಳು ಅಂದ್ರೆ rukmini vasanthನ ಕೊಲ್ತಾಳು. ಕಾರಣ ಒಂದ ಗಂಡ ದೇವರ ಒಂದು ಹೆಣ್ಣನ್ನ ಕೊಲ್ಲುವುದಿಲ್ಲ ಅನ್ನೋ ಒಂದು ಇದ್ರೊಳಗಿರ್ತಾಳು ಭ್ರಮೆ ಒಳಗ ಯಾರ rukmini vasanth ಅಂದ್ರೆ ಕನಕವತಿ.
ಇವರು ಒಂದು ಭ್ರಮೆಯನ್ನ ಕ್ಲಿಯರ್ ಮಾಡಕ ಅಂದ್ರೆ ಸಾಲ್ವ್ ಮಾಡಕನ ಚಾಮುಂಡಿ ದೇವಿ ಆತನ ಮೈ ಮೇಲೆ ಬಂದ ಕಸ ಆಕೆಯನ್ನ ಕೊಂದಾಕ್ತಾಳು. ಆನಂತರ ಮತ್ತ ಅವನ್ ಏನು ಅಜ್ಜನ ಅವಮಾನ ಮಾಡ್ತಾನ ರಾಜನ ಮ್ಯಾಗ, ಅವನನ್ನು ಕೂಡ ಒಂದು ತ್ರಿಶೂಲದಿಂದ ಕೊಂದು ಹಾಕ್ತಾನು. ಅಂದ್ರೆ ಈ ರೀತಿಯಾಗಿ ಒಂದು ಮೂವಿ ಎಂಡ್ ಆಕೈತಿ. ಮೂವಿ ಎಂಡ್ ಆದ್ಮ್ಯಾಗ ಅದ ಸೇಮ್ ಹೊಳ್ಳಿ ವಾಪಸ್ ಅದ ಗುಹೆ ಒಳಗ rishabh shetty ಜಿಗು ಸೀನ್ ಕಾಣಿಸ್ತೈತಿ. ಆ ನಂತರ ಮೂವಿಗೆ ಬರ್ತೈತಿ ಒಂದು ಪಾರ್ಟ್ ಟು ಅಂದ್ರೆ ಕಾಂತಾರ ಅಧ್ಯಾಯ ಎರಡು ಕೂಡ ಬರ್ತೈತಿ ಅಂತೇಳಿ ಒಂದು ಲಾಸ್ಟಕ್ಕೆ ತೋರಿಸ್ತಾರ. ಇದೇನು ಅಷ್ಟು ಸೀನ್ ಐತ್ಲ, ಇದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ನಾವು ಕಾಂತಾರ ಒನ್ ಒಳಗೆ ನೋಡಿದ್ವಲ್ಲ ಕ್ಲೈಮ್ಯಾಕ್ಸ್, ಆ ಕ್ಲೈಮ್ಯಾಕ್ಸ್ಗಿಂತ ಇದು ಹತ್ತು ಪಟ್ಟು ಪವರ್ಫುಲ್ ಐತೆ ಅಂತ ಹೇಳ್ಬೋದು. ಅಂದ್ರೆ ಇದ್ರೊಳಗೆ ಯೂಸ್ ಮಾಡಿದಂಥ ವಿ ಎಫ್ ಎಕ್ಸ್ ಆಗಲಿ, ಆನಂತರ ಹುಲಿ ಎಂಟ್ರಿ ಆಗಲಿ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು. ಅಂದ್ರೆ ಎಲ್ಲೂ ಕೂಡ ಒಂದು ಸಣ್ಣ ಗ್ರಾಫಿಕ್ಸ್ ಕೂಡ ಒಂದು ಮಿಸ್ಟೇಕ್ ಆಗಿಲ್ಲ ಅಂತ ಹೇಳ್ಬೋದು. ಆ ರೀತಿ ಒಳಗೆ ಇದನ್ನ ಎಡಿಟ್ ಮಾಡಿ ಒಂದು ಇದನ್ನು ಮಾಡಿದರು. ಇದಕ್ಕೆ ನಮ್ಮ ಒಂದು ಕಾಂತಾರ ಟೀಮ್ಗೆ ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸಾಪನ್ನು ಹೇಳಕ್ ಹೋಗ್ಬೇಕಾಕೈತಿ. ಕಾರಣ ಇಷ್ಟು ಒಂದು ಡೆಡಿಕೇಟ್ ಮಾಡಿದಾರಲ್ಲ ಈ ಸೀನನ್ನು ಕ್ರಿಯೇಟ್ ಮಾಡಕ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಈ ಕ್ಲೈಮ್ಯಾಕ್ಸ್ ಅಷ್ಟನ ಇನ್ನೊಂದು ಸೀನ್ ನನಗೆ ಭಾಳ ಲೈಕ್ ಆಯ್ತು. ಅದೇನು ಯಾವ ಸೀನ್ ಅಂದ್ರೆ ಸೆಕೆಂಡ್ ಹಾಫ್ ಎಂಟ್ರಿ ಆಗುತ್ತಾ ಇದ್ದಂಗನ ಆ ರಾಜನ ಮಗನ ಏನು ಕೊಲ್ತಾನಲ್ಲ ಈತನನ್ನ ಈತನನ್ನ ಕೊಲ್ಲುವ ಸಂದರ್ಭದಾಗ ಕೂಡ ಬಹಳಷ್ಟು ಲೆವೆಲ್ ಒಳಗೆ ಹೈಪ್ ಇತ್ತು. ಅಂದ್ರೆ ಮೂವಿ ಅಲ್ಲಿ ಕೂಡ ಬಹಳಷ್ಟು ಭಾರಿ ಇತ್ತು. ಅಂದ್ರೆ ಅಲ್ಲಿ ಒಂದು ಏನು ಫೈಟಿಂಗ್ ಸೀನ್ ಅದಲ್ಲ ಅವು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು. ಒಂದು ಲೆಕ್ಕದಲ್ಲಿ ನೋಡ್ರೆ ಕ್ಲೈಮ್ಯಾಕ್ಸ್ಗಿಂತ ಬೆಟರ್ ಸೀನ್ಗಳ ಅಲ್ಲಿ ನಮಗೆ ಕಾಣಕ್ಕೆ ಸಿಗ್ತಾವು. ಆದ್ರೆ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅನ್ನ ಆಗಿರ್ತೈತಿ, ಬಟ್ ಬೆಟರ್ ಸೀನ್ಗಳು ಅಂತ ಹೇಳಿ ಅಲ್ಲೂ ಕೂಡ ಚಲೋ ಸೀನ್ಗಳ ಒಂದು ಇದನ್ನು ಮಾಡಿರುವ. ಎಲ್ಲಿ ನಾವು ಇಲ್ಲಿಗೆ ಎಂಡ್ ಆಕೈತಿ ಒಂದು ಮಾಡಿದ್ದು ಮೂವಿ ಆ ಥರ ಒಂದು ಕ್ಲೈಮ್ಯಾಕ್ಸ್ ಗತೆನೇ ಇತ್ತದು. ಅದು ಕ್ಲೈಮ್ಯಾಕ್ಸ್ ಎಕ್ಸ್ಪೀರಿಯನ್ಸ್ ನಮಗೆ ಕೊಡ್ತು. ಬಟ್ ಕ್ಲೈಮ್ಯಾಕ್ಸ್ ಬೇರೆನೇ ಇತ್ತು. ಕ್ಲೈಮ್ಯಾಕ್ಸ್ ಒಳಗೆ ನಾವು ಅನ್ಎಕ್ಸ್ಪೆಕ್ಟೆಡ್ ತಿರುವನ್ನು ನೋಡಿದ್ದು ಒಂದು kantara chapter one movie ಒಳಗೆ. ಈ ರೀತಿಯಾದ ಕ್ಲೈಮ್ಯಾಕ್ಸ್ ಸೀನನ್ನು ನಾವು kantara chapter one movie ಒಳಗೆ ನೋಡಿದ್ದು. ಇದಕ್ಕೆ ನಾ ಮೇನ್ ಒಂದು ಇದನ್ನು ಕೊಡೋದಾದ್ರೆ ಸ್ಟಾರ್ಗಳನ್ನು ಫೈವ್ ಸ್ಟಾರ್ಗೆ ಫೈವ್ ಸ್ಟಾರ್ನ ಕೊಡ್ತಾನು. ಕಾರಣ ಇದ್ರೊಳಗೆ ಯಾಕೆ ಮಾಡಿದಂಥ rishabh shetty ಆಗಲಿ, ಆನಂತರ rukmini vasanth ಆಗಲಿ ಅಲ್ಟಿಮೇಟ್ ಲೆವೆಲ್ ಒಳಗೆ ಯಾಕೆ ಮಾಡಿದಾರೋ, ಕ್ಲೈಮ್ಯಾಕ್ಸ್ ಸೀನ್ಗೆ ಬಹಳಷ್ಟು ಡೆಡಿಕೇಟ್ ಮಾಡಿ ಕ್ಲೈಮ್ಯಾಕ್ಸ್ ಸೀನನ್ನು ಮಾಡಿದಾರೋ ಆ ಕಾರಣಕ್ಕೆ ಫೈವ್ ಸ್ಟಾರ್ಗೆ ಫೈವ್ ಸ್ಟಾರ್ನ ಇದಕ್ಕೆ ಕೊಡ್ತಾನು. ಇದಾಗಿತ್ತ ಕ್ಲೈಮ್ಯಾಕ್ಸ್ ರಿವ್ಯೂ ಅಂತ ಹೇಳ್ಬೋದು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.